Welcome back to my channel ನನ್ನ ಸ್ನೇಹಿತರೆ. ಇವತ್ತೊಂದು ಟೀ ಟೀಗೆ ಸ್ನ್ಯಾಕ್ಸ್ ಟೈಪು ಕಂಡ್ರೆ ಕಲ್ತಪ್ಪ ಅಂತ, ಇದು ಕೇರಳ ಸ್ಪೆಷಲ್ಲು. ಅದಕ್ಕೆ ಬೇಕಾಗಿರೋಂಥ ಪದಾರ್ಥಗಳು, ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ, ಅದೇ ಅಳತೆಗೆ ಬೆಲ್ಲ ತೊಗೊಂಡಿದ್ದೀನಿ. ನೀವು ಯಾವ ಅಳತೆಗೆ ಅಕ್ಕಿ ತೊಗೊಂಡಿರ್ತೀರೋ ಅದೇ ಅಳತೆಗೆ ಬೆಲ್ಲ ಕಂಡ್ರಿ. ಹಾಗೆ ಅನ್ನ ಇಲ್ಲಿ ಎರಡು ಸ್ಪೂನ್ ಅಷ್ಟೇ ನಾನು ಯೂಸ್ ಮಾಡೋದು. ಹಾಗೆ ಇಲ್ಲಿ ಕಾಯಿ ಕಾಯಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕಾಲು ಭಾಗದಲ್ಲಿ ಕಾಲು ಭಾಗದಷ್ಟು. ಹಾಗೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ, ಎರಡು ಏಲಕ್ಕಿ, ಸ್ವಲ್ಪ ಸೋಡಾ ಕಾಲು ಟೀ ಸ್ಪೂನಷ್ಟು, ಒಂದು ಚಿಟಿಕೆ ಉಪ್ಪು. ಆಮೇಲೆ ಇದು ಡ್ರೈ ಫ್ರೂಟ್ಸು, ಗೋಡಂಬಿ, ಬಾದಾಮಿ, ದ್ರಾಕ್ಷಿ, ಇದೆಲ್ಲ ಆಪ್ಷನ್ ಕಣ್ರಿ. ಇದು ಮೂರು ಬೇಕಿದ್ದರೆ ತೊಗೋಬೋದು, ಇಲ್ಲಾಂದರೆ ಇಲ್ಲ. ಫಸ್ಟ್ ಏನು ಮಾಡೋಣ ಅಂದರೆ ಇದು ಅಕ್ಕಿನ ಗ್ರೈಂಡ್ ಮಾಡ್ಕೊಳ್ಳೋಣ ಕಣ್ರಿ. ಸಾಧ್ಯವಾದಷ್ಟು ಎಷ್ಟು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಲಿಕ್ಕಾಗುತ್ತೋ ಅಷ್ಟು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರಲ್ಲಿ ಸ್ನೇಹಿತರೆ ಎರಡು ಅವರ್ ನೆನೆಸಿಟ್ಕೊಂಡಿರೋಂಥ ಅಕ್ಕಿ, ಹಾಗೆ ಎರಡು ಸ್ಪೂನಷ್ಟು ಅನ್ನ, ಇದು ಎರಡು ಏಲಕ್ಕಿ. ಇದಕ್ಕೆ ಬೇಕಾದಷ್ಟು ನೀರು ಹಾಕ್ಕೊಂಡು ಫುಲ್ಲು ಒಂದು ಫೈನ್ ಪೇಸ್ಟ್, ನೀರು ದೋಸೆಗೆ ಹೇಗೆ ಮಾಡ್ತೀವೋ ಆ ಥರ ಒಂದು ಫೈನ್ ಪೇಸ್ಟ್ ಮಾಡೋಣ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಆಲ್ರೆಡಿ ಪೇಸ್ಟ್ ಆಗಿದೆ ಕಣ್ರಿ. ಒಳ್ಳೆ ಗಂಧದ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು, ಅದೇ ನಾವು ಬೆಲ್ಲ ಇಟ್ಕೊಂಡಿದ್ವಲ್ಲ, ಆ ಬೆಲ್ಲ ಒಂದು ಲೋಟ ಬೆಲ್ಲಕ್ಕೆ ಒಂದು ಕಾಲು ಲೋಟದಷ್ಟು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊತಾ ಇದ್ದೀವಿ. ಕುದಿಸ್ಕೊಂಡು ಇದು ಪಾಕ ತಣ್ಣಗಾಗಲಿ ಸ್ನೇಹಿತರೆ. ಇಲ್ಲಿ ನೋಡಿ ಸ್ನೇಹಿತರೆ, ಬೆಲ್ಲದ ಪಾಕ ರೆಡಿಯಾಗಿದೆ. ಇದನ್ನು ಸೋಸ್ಕೊಂಡಿದ್ದೀನಿ ಸಹ. ಹಾಗೆ ಇದನ್ನು ಇದು ತಣ್ಣಗಾಗಿದೆ. ಇವಾಗ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ ಅದನ್ನು ಇದ್ರೊಳಗೆ ಹಾಕ್ಕೊಳ್ಳೋಣ. ಹಾಗೆ ಒಂದು ಎಲ್ಲ ಮಿಕ್ಸ್ ಆಗೋ ಥರ ಒಂದೊಳ್ಳೆ ಮಿಕ್ಸ್ ಕೊಡೋಣ ಸ್ನೇಹಿತರೆ ಇದನ್ನು. ಇದಕ್ಕೆ ಸ್ನೇಹಿತರೆ ಇವಾಗ ಸೋಡಾ, ನೀವು ಬೇಕಿಂಗ್ ಸೋಡಾನಾದರೂ ಯೂಸ್ ಮಾಡ್ಬೋದು, ಅಡುಗೆ ಸೋಡಾನಾದರೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಮಾಮೂಲಿ ಅಡುಗೆ ಸೋಡಾನೇ ಯೂಸ್ ಮಾಡಿದ್ದೀನಿ. ಒಂದು ಚಿಟಿಕೆ ಉಪ್ಪು ಇದನ್ನು ಸಹ ಹಾಕ್ಕೊಂಡು ಒಂದೊಳ್ಳೆ ಮಿಕ್ಸ್ ಕೊಡೋಣ ಸ್ನೇಹಿತರೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ ಸ್ನೇಹಿತರೆ, ಇದು ಚೆನ್ನಾಗಿ ಮಿಕ್ಸ್ ಆಗಿದೆ ಕಣ್ರೆ. ಈಗ ಇದನ್ನು ಪಕ್ಕಕ್ಕೆ ಇಟ್ಟು ಒಂದು ಕುಕ್ಕರಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಒಂದು ಸಣ್ಣ ಕುಕ್ಕರ್ ಇಟ್ಟಿದ್ದೀನಿ. ಆ ಕುಕ್ಕರಿಗೆ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಕೇರಳದಲ್ಲಿ ಕೊಬ್ಬರಿ ಎಣ್ಣೆ ಹಾಕ್ತಾರೆ, ತುಂಬ ಟೇಸ್ಟ್ ಇರುತ್ತೆ. ನೀವು ಅದಿಷ್ಟ ಇಲ್ಲ ಅನ್ನೋರು ಮಾಮೂಲಿ ನಾವೇನು ಯೂಸ್ ಮಾಡ್ತೀವೋ ಊಟದ ಎಣ್ಣೆ ಅದೇ ಹಾಕೋಬೋದು. ಬೇಕಿದ್ದರೆ ಒಂದೆರಡು ಸ್ಪೂನ್ ತುಪ್ಪನೂ ಸಹ ಇಷ್ಟಪಡೋರು ಹಾಕ್ಕೊಳ್ಳಿ. ಹಾಗೆ ಇಲ್ಲಿ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣ ತೆಳುವಾಗಿ ಸ್ಲೇಸ್ ಟೈಪು ಕಟ್ ಮಾಡಿದ್ದೀನಿ. ಆ ಒಂದು ಈರುಳ್ಳಿನ ಹಾಕೊಳ್ಳೋಣ. ಚೆನ್ನಾಗಿ ಇದನ್ನು ಫ್ರೈ ಮಾಡೋಣ. ಇದೇ ಫ್ರೈ ಮಾಡ್ತಾ ಇರೋ ಈರುಳ್ಳಿಗೆ ನಾವಿಲ್ಲಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊಂಡಿದ್ವಲ್ಲ ಸ್ನೇಹಿತರೆ ಕಾಯಿ ತುರಿ, ಅದನ್ನು ಸಹ ಹಾಕೋಣ. ಇದು ಮಾತ್ರ ಫ್ರೈ ಆಗೋದ್ರೆ ಒಳ್ಳೆ ಟೇಸ್ಟ್ ಬರುತ್ತೆ ಕಣ್ರಿ. ಈಗ ಎಲ್ಲ ಬ್ರೌನ್ ಕಲರು ಫ್ರೈ ಆಗಲಿ.
ನೋಡಿ ಸ್ನೇಹಿತರೆ, ಒಳ್ಳೆ ಬ್ರೌನ್ ಕಲರಾಗಿ ಫ್ರೈ ಆಗಿದೆ ಕಣ್ರಿ. ಅದಕ್ಕೇ ಈಗ ಬಾದಾಮಿ ಗೋಡಂಬಿ ಏನಿದೆಯೋ ಅದನ್ನು ಸಹ ಹಾಕ್ಕೊಂಡು ಸುಮ್ಮನೆ ಹಾಗೆ ಹೀಗೆ ಒಂದ್ಸಲ ಟಾಸ್ ಮಾಡೋಣ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಫ್ರೈ ಆಗಿದೆ ಕಣ್ರಿ. ಇವಾಗ ನಾವೇನು ಕಲಸಿಟ್ಕೊಂಡಿದ್ವೋ ಆ ಬ್ಯಾಟರ್ ಏನಿರುತ್ತೆ ಅದನ್ನು ಲೋ ಫ್ಲೇಮ್ ಮಾಡ್ಕೊಬಿಡೋಣ ಫಸ್ಟು ಸ್ಟವ್ವು. ಅದನ್ನು ನಿಧಾನವಾಗಿ ಹಾಕೋಣ ಸ್ನೇಹಿತರೆ. ಇದಕ್ಕೆ ಫುಲ್ಲು ಲೋ ಫ್ಲೇಮ್ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಮೇಲೆ ಗಾರ್ನಿಷ್ಗೋಸ್ಕರ ಸ್ವಲ್ಪ ಹಾಗೆ ಎತ್ಕೊಂಡಿದ್ದೆ, ಅದು ಸಹ ಮೇಲೆ ಈಗ ಹಾಕೊಳ್ಳೋಣ ಹಾಕೋಣ. ಮತ್ತು ಇದನ್ನು ಎಂತನೂ ಅಳ್ಳಾಡಿಸ್ಲಿಕ್ಕೆ, ಸೌಟಾಕಿ ತಿರುಗಲಿಕ್ಕೆ ಹೋಗಬೇಡಿ. ನಾನಿವಾಗ ಕುಕ್ಕರ್ ಲಿಡ್ಡು ಮುಚ್ಚಿದ್ದೀನಿ ಸ್ನೇಹಿತರೆ. ಇದು ಹತ್ತು ನಿಮಿಷ ಬೇಯಬೇಕು ಪಕ್ಕ ಲೋ ಫ್ಲೇಮಲ್ಲಿ. ಹೈ ಫ್ಲೇಮ್ ಅಂತೂ ಮಾಡಲಿಕ್ಕೆ ಹೋಗಬೇಡಿ. ಇಲ್ಲಿ ನೋಡಿ ಸ್ನೇಹಿತರೆ, ಹತ್ತರಿಂದ ಹದಿನೈದು ನಿಮಿಷ ಆಗಿದೆ ಇದು. ಹಾಗೆ ಕುಕ್ಕರು ಸಹ ಪೂರ್ತಿಯಾಗಿ ತಣ್ಣಗಾಗಿದೆ ಕಣ್ರಿ. ಇವಾಗ ಓಪನ್ ಮಾಡಿ ನೋಡುವ. ವಾವ್, ನೋಡಿ ಸ್ನೇಹಿತರೆ, ಎಷ್ಟು ನೀಟಾಗಿ ಬಂದಿದೆ. ಈಗ ಒಂದು ಟೂತ್ಪಿಕ್ ಸಹಾಯದಿಂದ ಹೇಗೆ ಒಳಗಡೆ ಎಲ್ಲ ಬೆಂದಿದೆಯಾ ಏನು ಅಂತ ನೋಡುವ. ನೋಡಿ, ಟೂತ್ಪಿಕ್ ಎಷ್ಟು ನೀಟಾಗಿ ಕ್ಲೀನಾಗಿ ಬರ್ತಾ ಇದೆ. ಈಗ ಆಗಿದೆ ಅಂತ ಇದನ್ನು ಸರ್ವ್ ಮಾಡ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಒಂದು ಟೀಗೆ ಸ್ನ್ಯಾಕ್ಸ್ ರೆಡಿಯಾಗಿದೆ, ಕೇರಳ ಸ್ಪೆಷಲ್ ಕಲ್ತಪ್ಪ. ಇವಾಗ ಇದನ್ನು ಕಟ್ ಮಾಡಿ ಸಹ ತೋರಿಸ್ತೀನಿ ಸ್ನೇಹಿತರೆ ನಿಮಗೆ. ನೋಡಿ ಸ್ನೇಹಿತರೆ, ಕಲ್ತಪ್ಪ ಒಳ್ಳೆ ಕೇಕ್ ಟೈಪು ಎಷ್ಟು ಫ್ಲಫಿಯಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನು ಬ್ಲ್ಯಾಕ್ ಟೀಗೆ ಒಳ್ಳೆ ಕಾಂಬಿನೇಷನ್ ಸ್ನ್ಯಾಕ್ಸ್ ಕಂಡ್ರಿ. ಮಕ್ಕಳು ಸ್ಕೂಲಿಂದ ಬಂದಮೇಲೆ ಇಲ್ಲ ಸ್ಕೂಲಿಗೆ ಸ್ನ್ಯಾಕ್ಸ್ ಟೈಪ್ ಹಾಕ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಈ ಡಿಶ್ನ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Sanidhi simple aduge mane ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.